ಗಂಡ ಕೆಟ್ಟು ಹೋದ, ಗಂಡ ಪರಸ್ತ್ರೀ ಸಹವಾಸ, ಗಂಡ ಕುಡುಕ ಅಥವಾ ಗಂಡ ಬೇಜವಾಬ್ದಾರಿ, ನಾನು ಮಕ್ಕಳ ಜವಾಬ್ದಾರಿ ತಗೊಳ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಮನೆಯು ಕುರುಕ್ಷೇತ್ರಕ್ಕಿಂತ ಬೇರೇನೂ ಅಲ್ಲ. ಇಡೀ ಸಂಘರ್ಷದಲ್ಲಿ ನಿಮ್ಮ ಬದುಕನ್ನ ಕಳಿಬೇಕು.
ನಮಸ್ಕಾರ ನನ್ನ ಅಧ್ಯಾತ್ಮ ಬಂಧುಗಳೇ. ನಿನ್ನೆ ಭಾನುವಾರ ಅಂದರೆ 18/5/2025 ಭಾನುವಾರ ಮಂಗಳೂರಿನ ಮಡಿಲು ಸೇವಾ ತಂಡದ ವತಿಯಿಂದ ಒಂದು ಅದ್ಭುತವಾದ ಕಾರ್ಯಕ್ರಮ, ಮಕ್ಕಳನ್ನು ಪ್ರೋತ್ಸಾಹಿಸಲಿಕ್ಕೆ ಪ್ರತಿಭಾ ಪುರಸ್ಕಾರ ಮತ್ತು ಪುಸ್ತಕ ವಿತರಣಾ ಕಾರ್ಯಕ್ರಮ ಇತ್ತು. ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಪ್ರವಚನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದರು. ನಾನು ಈ ಮುಂಚೆ ಹೇಳಿದ್ದೆ, ಸಂಘ ಸಂಸ್ಥೆಗಳು, ನೀವು ಯಾವ ಸಂಘ ಸಂಸ್ಥೆಯವರೇ ಆಗಿರಿ, ನೀವು ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಿ, ಆ ಕಾರ್ಯಕ್ರಮದಲ್ಲಿ ಒಂದು ವೇಳೆ ಒಂದು ಪ್ರವಚನ ಕಾರ್ಯಕ್ರಮ ಅಥವಾ ಒಂದು ಆಧ್ಯಾತ್ಮಿಕ ಚಿಂತನೆ ಕಾರ್ಯಕ್ರಮ ಏರ್ಪಡಿಸಬೇಕು ಅಂತ ಅನಿಸಿದ್ರೆ ಖಂಡಿತ ನನಗೆ ನೀವು ತಿಳಿಸಬಹುದು. ನಾನು ಖಂಡಿತ ಅಲ್ಲಿ ಬಂದು ಕಾರ್ಯಕ್ರಮ ನಡೆಸ್ಕೊಡ್ತೀನಿ, ಪ್ರವಚನ ಮಾಡಲಿಕ್ಕೆ ನಾನು ಖಂಡಿತ ಇಷ್ಟಪಡ್ತೀನಿ. ಸೊ ಆ ಪ್ರಕಾರವಾಗಿ ಮಂಗಳೂರಿನ ಈ ಅದ್ಭುತವಾದ ತಂಡ, ಮಡಿಲು ಸೇವಾ ತಂಡ ನಮ್ಮನ್ನು ಆಹ್ವಾನಿಸಿತ್ತು.
ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನು ದೀಪ ಒರೆಸಿ ಉದ್ಘಾಟನೆ ಮಾಡಬೇಕು ಅಂತ ವೇದಿಕೆಯಿಂದ ಎಲ್ಲ ಗಣ್ಯರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ದೀಪಂ ಜ್ಯೋತಿ ಜನಾರ್ದನಃ.
ನೀವು ಸುಮ್ಮನೆ ಯೋಚನೆ ಮಾಡಿ, ನೀವು ನಿಮ್ಮ ಊರಿಗೆ, ನಿಮ್ಮ ತಂದೆ ತಾಯಿಗೆ ಅಥವಾ ನೀವು ಹುಟ್ಟಿದ ಈ ಜಾಗಕ್ಕೆ ನೀವೇನು ಕೊಟ್ರಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಇಲ್ಲಿ ಕೂತಿರೋ ಮಕ್ಕಳು ನಾಳೆ ಏನಾಗ್ತಿರೋ ಗೊತ್ತಿಲ್ಲ, ಆದರೆ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗುವುದು ಪ್ರಥಮ ಆದ್ಯತೆ. ನಿಮ್ಮ ಹಳೆಯ ಮನೆಯನ್ನು ಒಡೆಸಾಕಿ ಹೊಸ ಮನೆ ಕಟ್ಟಿಸ್ಕೊಡ್ತಿರೋ, ಅವರನ್ನು ವಿಮಾನದಲ್ಲಿ ಹಾರಾಡಿಸ್ತಿರೋ, ಅಥವಾ ಅವರಿಗೆ ಹೊರದೇಶಗಳನ್ನು ತೋರಿಸ್ತಿರೋ, ಏನು ಮಾಡ್ತಿರೋ ಗೊತ್ತಿಲ್ಲ. ಆದರೆ ತಂದೆ ತಾಯಿಯ ಕಣ್ಣಲ್ಲಿ ಎಂದಿಗೆ ನೀವು ಒಂದು ಹನಿ ಕಣ್ಣೀರನ್ನು ಹಾಕಿಸ್ತೀರಿ, ನಿಮ್ಮ ಏಳೇಳು ಜನ್ಮಕ್ಕೆ ಅದು ನಿಮಗೆ ನರಕವನ್ನು ಕೊಡುತ್ತೆ. ಎಲ್ಲ ಧರ್ಮವನ್ನು ತಿಳಿದ ತಂದೆ ತಾಯಿಗಳೇ ಇದ್ದಾರೆ ಅಂತ ಇಲ್ಲ, ಯಾರೋ ಒಬ್ಬರು ಇರ್ತಾರೆ, ಮಕ್ಕಳಿಗೆ ಕೇಡನ್ನು ಬಯಸೋರು ಇರ್ತಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ಕೆಟ್ಟ ಸಂಬಂಧಿಕರು ಇರಬಹುದು, ಕೆಟ್ಟ ಸ್ನೇಹಿತರು ಇರಬಹುದು, ಆದರೆ ಕೆಟ್ಟ ತಂದೆ ತಾಯಿಗಳು ಇರ್ತಾರೆ ಅನ್ನೋ ಮಾತನ್ನ ಲೋಕ ಒಪ್ಪುವುದಿಲ್ಲ. ಆದರೆ ಈ ಕಲಿಯುಗದ ದುರಂತ, ನನ್ನ ಕಾರ್ಯಕ್ರಮದಲ್ಲಿ ನಾನು ಕೇಳಿದ್ದೀನಿ, ಕೆಟ್ಟ ತಂದೆ ತಾಯಿಗಳನ್ನು ನೋಡಿದ್ದೀನಿ. ಇದು ಕಲಿಯುಗದ ಕ್ರೂರ ದರ್ಶನ. ಹಾಗಾಗಿ ತಂದೆ ತಾಯಿಗಳು ನಿಮಗೆ ಏನು ಕೊಟ್ಟರು, ತಂದೆ ತಾಯಿಗಳಿಗೆ ನೀವೇನು ಕೊಡಬೇಕು?
ಅಮ್ಮವರು ಹೇಳ್ತಾ ಇದ್ರು, ಮಕ್ಕಳನ್ನ ಕೇವಲ ಶಿಷ್ಯರು ಅನ್ನೋ ಥರ ನೋಡದೆ ತಮ್ಮ ಮಕ್ಕಳು ಅಂತ ನೋಡುವ ಶಿಕ್ಷಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಮೇಷ್ಟ್ರು ಮಕ್ಕಳಿಗೆ ಹೊಡಿತಾ ಇದ್ರೆ ಜಾಡ್ಸ್ ಓದಿರಿ ಮೇಷ್ಟ್ರೆ, ಇನ್ನೊಂದೆರಡು ಓದಿರಿ ಅಂತ ಹೇಳ್ತಾ ಇದ್ರು. ಯಾಕೆ? ಶಿಕ್ಷಕರ ಶಿಕ್ಷೆ ಅದು ಬರೀ ಶಿಕ್ಷೆ ಅಲ್ಲ, ಅದು ಶಿಕ್ಷಣ ಅಲ್ವಾ? ಶಿಕ್ಷೆಯ ಹಿಂದೆ ಶಿಕ್ಷಣದ ಉದ್ದೇಶ ಇದ್ರೆ ಅದು ಧರ್ಮ. ಆದರೆ ಯಾವ ಶಿಕ್ಷೆಯ ಹಿಂದೆ ಶಿಕ್ಷೆಯ ಉದ್ದೇಶವೇ ಇರುತ್ತೆ ಅದು ಅಧರ್ಮ. ಧರ್ಮ ಧರ್ಮಗಳು ನಿರ್ಧಾರವಾಗುವುದು ಪರಿಸ್ಥಿತಿಯಿಂದಲೇ ಹೊರತು ಅದು ಮೊದಲೇ ಬರೆದಿಟ್ಟ ಪುಸ್ತಕವಲ್ಲ ಧರ್ಮ ಅಧರ್ಮ. ಆದರೆ ಒಂದು ತಾಯಿ ಮಗು ಮಣ್ಣು ತಿಂತು ಅಂತ ತಾಯಿ ಮಗುವಿಗೆ ಹೊಡೆಯುತ್ತೆ ಅನ್ನೋದಾದ್ರೆ ನಾನು ಹೇಳ್ಬೋದಾ ಎಂತ ಕೆಟ್ಟ ತಾಯಿ? ತಾಯಿಯ ಹೊಡೆತವನ್ನ ನಾವು ಕೆಟ್ಟದ್ದು ಅಂತ ಹೇಳೋಕ್ಕಾಗಲ್ಲ. ತಾಯಿಯ ಪೆಟ್ಟಿನ ಹಿಂದೆ ಇದ್ದ ಉದ್ದೇಶ ಮಗು ಮಣ್ಣು ತಿನ್ನಬಾರ್ದು ಅಥವಾ ಮುಂದೆ ಮಣ್ಣು ತಿನ್ನಬಾರ್ದು. ಅಂದ್ರೆ ಯಾವ ಶಿಕ್ಷೆಯ ಹಿಂದೆ ಉದ್ದೇಶ ಶುದ್ಧವಾಗಿರುತ್ತೋ ಆ ಶಿಕ್ಷೆಯೂ ಧರ್ಮವೇ ಆಗುತ್ತೆ. ಆದ್ರೆ ಇವತ್ತು ಮಕ್ಕಳಿಗೊಂದು ಮಾತು ಬೈಲಿಕ್ಕೂ ತಂದೆ ತಾಯಿಗಳು ಹೆದರುವಂತಹ ಕಾಲ. ಯಾಕೆ? ಎಲ್ಲಿ ಏನು ಮಾಡ್ಕೊಂಡ್ಬಿಡ್ತಾರೋ, ಎಲ್ಲಿ ಮನೆ ಬಿಟ್ಟು ಹೋಗ್ಬಿಡ್ತಾರೋ, ಅಂದ್ರೆ ನಮ್ಮ ಮನೆಯವರು ಒಳಗಡೆ ಸೇರಿಸದೆ ಹೋದ್ರೆ ಹೆಂಗಪ್ಪ ನನ್ನ ಬದುಕು ಅಂತ ಕಷ್ಟಪಡ್ತಿದ್ದ ಅಥವಾ ಭಯ ಪಡ್ತಿದ್ದ ಒಂದು ಸಂತತಿ ಇತ್ತು. ಆದ್ರೆ ಇವತ್ತು ನೀನು ಹೊರಗಡೆ ಹಾಕಿದ್ರೆ ನಾನು PGಲಿ ಇರ್ತೀನಿ ಅನ್ನೋ ಕಾಲ ಬಂದು ಕೂತಿದೆ. ಅದಕ್ಕೂ ಮುಂಚೆ ನಾನು ಈ ಮಡಿಲು ತಂಡದ ಬಗ್ಗೆ ಒಂದೆರಡು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಪ್ರಥಮವಾಗಿ ನನಗೆ ಈ ಅವಕಾಶವನ್ನು ಕೊಟ್ಟ ಮಡಿಲು ತಂಡಕ್ಕೆ ಹಾಗೂ ಸಮಸ್ತ ಮಡಿಲು ಕುಟುಂಬಕ್ಕೆ ನನ್ನ ಅನಂತ ನಮಸ್ಕಾರಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾನು ನಮ್ಮಲ್ಲಿ ನಮ್ಮದು jnanashrama ಅಂತ ನೀವು YouTube, Instagram, Facebook Jnanashrama Shrinivas Ajjanahalli ಅಂತ ನೀವು ಕಾರ್ಯಕ್ರಮಗಳನ್ನ ನೋಡ್ಬೋದು. ನನ್ನ ಕೆಲಸ, ನಾನು ಒಂದು ಹಂತದಲ್ಲಿ TV ಚಾನಲಲ್ಲಿ ಕೆಲಸ ಮಾಡ್ತಿದ್ದವನು, ರಿಪೋರ್ಟರ್ ಆಗಿ ಕೆಲಸ ಮಾಡ್ತಿದ್ದವನು. ಆದರೆ ನಾನು ಹಳ್ಳಿಯಿಂದ ಬೆಂಗಳೂರಿಗೆ ಬಂದಿದ್ದ ಉದ್ದೇಶ ನಾನೊಬ್ಬ ಸಂಗೀತಗಾರ ಆಗಬೇಕು ಅಂತ. ಭಗವಂತ ನಿಮ್ಮನ್ನ ಯಾವ ಕಾರಣಕ್ಕೆ ಈ ಭೂಮಿಗೆ ತಂದಿದ್ದಾನೆ ಅದು ಗೊತ್ತಾಗ್ಲಿಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ನಾವು ಏನೇನೋ ಮಾಡ್ತಾ ಇರ್ತೀವಿ. ಓ, ಅವ್ರು ಯಾರೋ ಕ್ರಿಕೆಟರ್ ಆದ, ನಾನು ಕ್ರಿಕೆಟರ್ ಆಗಬೇಕು. ಅವನು ಯಾರೋ ಸಂಗೀತಗಾರ ಆದ, ನಾನು ಸಂಗೀತಗಾರ ಆಗಬೇಕು. ನಮ್ಮ ಯೋಗ್ಯತೆ ಏನು, ನಮ್ಮ ಶಕ್ತಿ ಏನು? ಮಕ್ಕಳೇ, ನೀವು ಹೇಳ್ತೀನಲ್ಲ, ನೀವು ಅವರಿವರನ್ನು ನೋಡಿ ನಿಮ್ಮ ಬದುಕನ್ನು ನಿರ್ಧಾರ ಮಾಡಿಕೊಳ್ಬೇಡಿ. ನಿಮಗೆ ಅಂತ ಒಂದು ಶಕ್ತಿ ಇರುತ್ತೆ. ಯಾರೊಬ್ರು ಫೇಲ್ ಆಗಿರ್ಬೋದು, ಬಟ್ ಅವನೊಬ್ಬ ಅದ್ಭುತವಾಗಿ ಪೇಂಟರ್ ಆಗಿರ್ಬೋದು. ಯಾರೊಬ್ಬ ಫೇಲ್ ಆಗಿರ್ಬೋದು, ಅವನೊಬ್ಬ ಅದ್ಭುತ ಸಂಗೀತಗಾರ ಆಗಬಹುದು, ಅವನ ಧ್ವನಿ ಚೆನ್ನಾಗಿರ್ಬೋದು. ಮಕ್ಕಳನ್ನ ಮಾರ್ಕ್ಸ್ ಇಂದ ಅಳೆಯೋದನ್ನ ನಾವು ಮೊದಲು ಬಿಡಬೇಕು ಅಲ್ವಾ? ಅದಕ್ಕೆಲ್ಲದಕ್ಕಿಂತ ಮುಂಚೆ ಪ್ರಬುದ್ಧತೆ ಎನ್ನುವುದು ಬರೋದಿದೆಯಲ್ಲ, ಅದು ವಯಸ್ಸಾದಾಗ ಬರೋದಲ್ಲ. ಅದು ಪ್ರಬುದ್ಧತೆ ಬರೋದು ಅನುಭವದಿಂದ. ವೇದಗಳನ್ನು ಓದಿದವರೆಲ್ಲ ಪ್ರಬುದ್ಧರು ಅಂತ ಹೇಳಲಿಕ್ಕೆ ಆಗಲ್ಲ. ಜನರ ವೇದನೆಯನ್ನು ಓದಿದವರೆಲ್ಲ ಪ್ರಬುದ್ಧರು. ನಿಮ್ಮ ತಂದೆ ತಾಯಿಯ ಬಗ್ಗೆ ಎಲ್ಲೂ ಯಾವ ಹಂತದಲ್ಲೂ ನೀವು ಆರೋಪವನ್ನು ಮಾಡಬಾರ್ದು. ಅಥವಾ ನಮ್ಮಪ್ಪ ಅದನ್ನು ಕೊಡಿಸ್ಲಿಲ್ಲ, ನಮ್ಮವ್ವ ಇದನ್ನು ಕೊಡಿಸ್ಲಿಲ್ಲ, ಇದ್ರ ಬಗ್ಗೆ ನೀವು ಯಾವತ್ತೂ ಮಾತಾಡಬಾರ್ದು. ಯಾಕಂದ್ರೆ ನಿಮಗೆ ಸಿಕ್ಕಿರುವ ಈ ಬದುಕೇ ಪರಮ ಪುಣ್ಯವಾದದ್ದು ಅಲ್ವಾ? ನೀವು ನಿಜವಾಗ್ಲೂ ಬದುಕಿನ ಬೆಲೆ ತಿಳ್ಕೊಳ್ಬೇಕು ಅಂದ್ರೆ ಆಸ್ಪತ್ರೆಗೆ ಭೇಟಿ ಕೊಡಿ. ಅಲ್ಲಿ ಐಸಿಯುನಲ್ಲಿರೋ ಒಬ್ಬ ಕೋಟ್ಯಾಧಿಪತಿ, ಅವನು ಕೋಟ್ಯಾಧಿಪತಿಯೇ, ಆದ್ರೆ ಐಸಿಯುನಲ್ಲಿ ಮಲಗಿರ್ತಾನೆ, ಅವನನ್ನು ಕೇಳಿ. ಹೀಗೆ ಯಾರೋ ನಮ್ಮ ಹತ್ರ ಹೇಳ್ತಾ ಇದ್ರು, ಕೋಟಿ ಕೋಟಿ ಇರೋನೇ ಹೌದು, ಐಸಿಯುನಲ್ಲಿ ಮಲಗಿದ್ದಾನೆ, ಸ್ವಲ್ಪ ಕಿಟಿಕೆ ಪಕ್ಕನೇ ಅವನು ಬೆಡ್ ಇದೆ, ಆ ಕಿಟಿಕೆಯಿಂದ ಆಚೆ ನೋಡಿದ್ರೆ ಡಾಕ್ಟರ್ ಹೇಳಿದ್ದಾರೆ ಹುಷಾರಾಗ್ತೀರಾ, don't worry ಅಂತ ಡಾಕ್ಟರ್ ಹೇಳಿದ್ದಾರೆ. ಅವನಿಗೆ ನಂಬಿಕೆ ಇಲ್ಲ ನಾನು ಹುಷಾರಾಗಿ ಹೋಗ್ತೀನಿ ಅಂತ. ಹಾಗೆಯೇ ಮಲಗಿದ್ದ. ಆ ಕಿಟಕಿಯಿಂದ ಆಚೆ ನೋಡ್ತಾನೆ, ಅಲ್ಲೊಬ್ಬ ಪೇಪರಾಯ ಹುಡುಗ, ಅವನು ಆರೋಗ್ಯವಾಗಿದ್ದಾನೆ, ಆದ್ರೆ ಅವನ ಮೈ ಮೇಲಿರೋ ಬಟ್ಟೆ ಕೊಳಕು, ಅವನ ಕೂದಲು ಕೊಳಕು, ಅವನ ಬಟ್ಟೆ ಕೊಳಕು, ಎಲ್ಲವೂ ಕೊಳಕು. ಆದ್ರೆ ಅವನು ನಗ್ನಗ್ತ ನಾಯಿ ಓಡಿಸ್ತಿದ್ದಾನೆ, ಪೇಪರ್ ಹಾಕೊಳ್ತಾ ಇದ್ದಾನೆ, ಏನೇನೋ ಮಾಡ್ತಿದ್ದಾನೆ. ಈ ಶ್ರೀಮಂತನಿಗೆ ಅನ್ನಿಸ್ತು, ಅಪ್ಪ ನಾನು ನಿಂಗೆ ಬದುಕಿಸಿ ಆಚೆ ಕಳಿಸ್ಬಿಡ್ರಪ್ಪ, ನಾನು ಹಂಗೆ ಪೇಪರ್ ಹಾಕೊಂಡು ಬದುಕಬಲ್ಲೆ ಅಂತ. ಅವನಿಗೆ ಮಾತ್ರ ಬದುಕಿನ ಬೆಲೆ ಗೊತ್ತಾಯಿತು. ಅಂದ್ರೆ ನೀವು ICU ಹೋಗೋವರೆಗೂ ನಿಮಗೆ ಬದುಕಿನ ಬೆಲೆ ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ಮನ್ನು ICUಗೆ ಕಳಿಸ್ಬೇಕು. ಹಸಿವಾದವರನ್ನ ಕೇಳಿ, ಇವರಿಗೆ ಬದುಕಿನ ಬೆಲೆ ಚೆನ್ನಾಗಿ ಗೊತ್ತು. ನಿಮ್ಮೆಲ್ಲರಿಗೂ ಸಿಕ್ಕಿರುವ ಬದುಕು ಬಹಳ ಪವಿತ್ರವಾದದ್ದು. ಅದನ್ನ ಜೂಜು, ಮೋಜು, ಮಸ್ತಿ, ಮದ್ಯಪಾನ, ಧೂಮಪಾನ, ಪರಸ್ತ್ರೀ ಸಹವಾಸ ಅಥವಾ ನಿಮ್ಮದಲ್ಲದ ಯಾವ ವಸ್ತುವಿನ ಮೇಲೆ ಕಣ್ಣು ಹಾಕಿದ ಮರುಕ್ಷಣವೇ ನಿಮ್ಮ ಜೀವನ ನರಕದ ಹಾಗೆ ಆಗುತ್ತೆ. ಅದು ಯಾವುದಾಗಿರ್ಬೋದು, ಹೆಣ್ಣು, ಹೊನ್ನು, ಮಣ್ಣು, ಯಾವುದು ನಿಮ್ಮದಲ್ಲವೋ ಅದೇ ವಿಚಾರ ನಿಮ್ಮನ್ನು ಹಾಳು ಮಾಡ್ಲಿಕ್ಕೆ ಸಾಧ್ಯ ಇರೋದು. ಜಗತ್ತಲ್ಲಿ ನಿಮ್ಮನ್ನು ಹಾಳು ಮಾಡ್ಲಿಕ್ಕೆ ಬೇರೆ ಏನ್ ಕೈಲೂ ಸಾಧ್ಯ ಇಲ್ಲ. ಯಾವಾಗ ಇನ್ನೊಬ್ಬರ ವಸ್ತುವಿಗೆ ಆಸೆ ಪಡ್ತೀರಾ ನಿಮ್ಮ ಬದುಕು ಹಾಳಾಗುತ್ತೆ. ಧರ್ಮ ಅಂದ್ರೇನು? ಯಾವುದು ಅಧರ್ಮದಿಂದ ಬರುತ್ತೋ ಅದನ್ನು ತಿರಸ್ಕರಿಸುವುದೇ ಧರ್ಮ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು ಈ ಮಾತು. ಯಾವುದು ಅಧರ್ಮದಿಂದ ಬರುತ್ತೋ ಅದನ್ನು ತಿರಸ್ಕರಿಸುವುದೇ ಧರ್ಮ. ಧರ್ಮಕ್ಕೆ ಬಹಳ ದೊಡ್ಡ ವಿಶ್ಲೇಷಣೆ ಏನು ಬೇಡ. ಒಳ್ಳೆ ಸ್ನೇಹಿತರನ್ನ ಇಟ್ಕೊಳ್ಳಿ. ಅರ್ಜುನ ಯಾಕೆ ಉದ್ಧಾರ ಆದ? ಕೃಷ್ಣನಂತ ಸ್ನೇಹಿತ ಇದ್ದ. ದುರ್ಯೋಧನ ಯಾಕೆ ಸರ್ವನಾಶವಾದ? ಅವನು ಸ್ನೇಹ ಮಾಡಿದ್ದು ಶಕುನಿಯೊಂದಿಗೆ. ಹುಟ್ಟಿನಿಂದ ಯಾರೂ ದರಿದ್ರರಲ್ಲ, ಹುಟ್ಟಿನಿಂದ ಯಾರೂ ಕೂಡ ಭಗವಂತನಿಗೆ ಶತ್ರುಗಳಲ್ಲ. ನಿಮ್ಮ ನಿಮ್ಮ ಸಹವಾಸಗಳು. ಇವತ್ತು ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ, ನನಗಿರೋ ಸ್ನೇಹಿತರು ಎಂಥವರು? ಸ್ನೇಹಿತರನ್ನ ಪರಿಚಯ ಮಾಡಿಕೊಳ್ಬೇಕಾದ್ರೆ ಯಾವುದೋ ಸ್ವಾರ್ಥದಿಂದ ಪರೀಕ್ಷೆ ಮಾಡಿಕೊಳ್ಬಾರ್ದು.
ದುರ್ಯೋಧನನ ಸುತ್ತ ಇದ್ದವ್ರು ಯಾರು? ದುಶ್ಯಾಸನ, ಶಕುನಿ, ಕರ್ಣ ಎಲ್ಲರೂ ಕೂಡ. ದುರ್ಯೋಧನನಿಗೊಂದು ಕೆಟ್ಟ ಯೋಚನೆ ಬಂತು, ದ್ರೌಪದಿಯನ್ನ ಸಭೆಯ ಮಧ್ಯೆ ನಿಲ್ಲಿಸಿ ಅವಳ ಸೀರೆಯನ್ನ ಎಳೆದು ಬಿಸಾಕಬೇಕು, ನಾನು ಅವಮಾನ ಮಾಡಬೇಕು ಅಂತ ದುರ್ಯೋಧನ ಹೇಳಿದಾಗ ಅಲ್ಲಿರೋ ಒಬ್ಬ ಯಾರೋ, ಎಂತ ತಪ್ಪು ಯೋಚನೆ ಮಾಡ್ತಿದೀಯೋ, ಇಂಥ ಏನು ಒಂದು ಹೆಣ್ಣಿನ ಸೀರೆಯನ್ನ ತುಂಬಿದ ಸಭೆಯಲ್ಲಿ ಎಳೆಯುವ ದುಸ್ಸಾಹಸ ಮಾಡ್ತಿದೀಯಲ್ಲೋ, ಛೇ, ಇಂಥ ಯೋಚನೆ ನೀನು ಮಾಡಬಾರ್ದು ಅಂತ ಹೇಳೋ ಒಬ್ಬನಾದ್ರೂ ಇದನ್ನ ಅಲ್ಲಿ. ಕರ್ಣ, ಹೌದೌದು ಅವಳ ಸೀರೆ ಎಳಿಬೇಕು. ದುಶ್ಯಾಸನ, ಹೇಳದೆ ನಾನೇ ಎಳಿತೀನಿ ಅಂತ. ನಾವು ನಿಮ್ಮ ಜೊತೆ ಇಂಥ ಸ್ನೇಹಿತರು ಅಂದ್ರೆ ನಿಮಗೆ ಎಲ್ಲೋ ಒಂದು ದಿನ ಎಲ್ಲೋ ಬಾರ್ಗೆ ಹೋಗಿ ಒಂಚೂರು ಕುಡಿಬೇಕಪ್ಪ, ಅಲ್ಲಿ ಎಲ್ಲ ಹೋಗಿ ಹುಡುಗಿ ಹುಡುಗನ್ ಕರ್ಕೊಂಡೋಗಿ ಮಸ್ತಿ ಮಾಡ್ಬೇಕಪ್ಪ ಅಂತ ನಿಮ್ಗೆ ಯೋಚನೆ ಬಂದಾಗ, ನಿಮ್ಮ ಸ್ನೇಹಿತರ ಹತ್ರ ನೀವು ಹೇಳ್ಕೊಂಡಾಗ ಮಗು ಕುಗ್ದು, ಏಯ್ ಏನೋ ಎಂತ ತಪ್ಪು ಕೆಲಸ ಮಾಡ್ತಿದ್ಯೋ, ಅಪ್ಪ ಅಮ್ಮ ನಿನ್ನನ್ನು ಕಳಿಸೋದು, ಹೊಸ್ಲಿಂದ ದಾಟಿ ಆಚೆ ಹೋದಾಗ ತಂದೆ ತಾಯಿಗಳು ನಮ್ಮ ಮಗ ಹೇಗೆ ಶುದ್ಧವಾಗಿ ಹೋದ್ನೋ ಹಾಗೆ ಮರಳಿ ಬರ್ತಾರೆ ಅಂತ ಅಪ್ಪ ಅಮ್ಮ ಅಂದ್ಕೊಂಡಿರ್ತಾರೆ. ಒಂದು ವೇಳೆ ನೀವು ಅಪ್ಪ ಅಮ್ಮ ನಿಮ್ ಬೆನ್ನು ಆಂಜನೇಯನ ಬಾಲದ ಥರ ಹಿಂದಲೇ ಬರ್ಲಿಕ್ಕಾಗಲ್ಲ. ನೀವು ಒಂದು ವೇಳೆ ಹೊರಗಡೆ ಪರಸ್ತ್ರೀ ಸಹವಾಸ ಮಾಡಿದ್ರಿ, ಹೊರಗಡೆ ಯಾವುದೋ ಹೆಣ್ಣಿನ ಸಹವಾಸ ಮಾಡಿದ್ರಿ, ಅಥವಾ ಧೂಮಪಾನದ ಸಹವಾಸ, ಮದ್ಯಪಾನದ ಸಹವಾಸ, ಜೂಜಿನ ಸಹವಾಸ, ಇದು ಯಾವುದಾದ್ರೂ ಕೂಡ ನಿಮ್ಮ ಬದುಕನ್ನ ಖಂಡಿತ ಸರ್ವನಾಶ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮನ್ನು ಹೆತ್ತ ತಪ್ಪಿಗೆ ತಂದೆ ತಾಯಿಗಳು ನರಕ ಅನುಭವಿಸಬೇಕಾಗುತ್ತೆ. ಕಲಿಯುಗದಲ್ಲಿ ನಿಮ್ಮನ್ನು ಉದ್ಧಾರ ಮಾಡುವ ಏಕೈಕ ದಾರಿ ಭಗವತ್ ಭಕ್ತಿ. ನಮ್ಮ ಪುರಾಣಗಳು, ನಮ್ಮ ರಾಮಾಯಣ, ಮಹಾಭಾರತ, ಉಪನಿಷತ್ತುಗಳು, ವೇದಗಳು ಎಲ್ಲವೂ ಹೇಳ್ತಾ ಇರುವುದು ಯಥೋ ಧರ್ಮ ತಥೋ ಜಯ, ಯಥೋ ಕೃಷ್ಣ ತಥೋ ಧರ್ಮ, ಯಥೋ ಧರ್ಮ ತಥೋ ಜಯ. ಎಲ್ಲಿ ಕೃಷ್ಣನೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮವೋ ಅಲ್ಲಿ ಜಯ. ಯುದ್ಧಕ್ಕಿಂತ ಮುಂಚೆ ದುರ್ಯೋಧನ ಗಾಂಧಾರಿ ಹತ್ರ ಹೋಗ್ತಾನೆ, ಅಮ್ಮ ನನಗೆ ಈಗ ಯುದ್ಧ ಒದಗಿ ಬಂದಿದೆ, ನಾನು ಯುದ್ಧದಲ್ಲಿ ಗೆಲ್ಲಬೇಕು, ನೀನ್ ನನಗೆ ಆಶೀರ್ವಾದ ಮಾಡು ಅಂತ ಅಂದಾಗ ಒಳ್ಳೆ ತಾಯಿಯ ಗುಣ ಎಂಥದ್ದು ಅಂದ್ರೆ ಮಗನ ಮೇಲಿನ ಮೋಹಕ್ಕೋಸ್ಕರ ಅಪ್ಪ ನೀನ್ ಗೆದ್ಬಿಡೋ ಅಂತ ಹೇಳಲಿಲ್ಲ. ಅಯ್ಯ ದುರ್ಯೋಧನ, ನೀನ್ ಎಂಥವ್ರನ್ನ ಎದುರಾಕೊಂಡಿದೀಯ ಗೊತ್ತನೆಯ? ಕೃಷ್ಣ ಕಣೋ ಅಲ್ಲಿರೋದು. ಎಲ್ಲಿ ಕೃಷ್ಣನೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮವೋ ಅಲ್ಲಿ ಜಯ. ಗಾಂಧಾರಿ ಆಶೀರ್ವಾದ ಮಾಡೋದು ಮಗನೇ ನೀನು ಗೆದ್ದು ಬಾ ಅಂತ ಗಾಂಧಾರಿ ಹೇಳಲ್ಲ, ಯಾರ ಪರವಾಗಿ ಧರ್ಮ ಇದೆಯೋ ಅವ್ರು ಗೆಲ್ತಾರೆ ಹೋಗಪ್ಪ ಅಂತ ಕಳಿಸ್ತಾಳೆ. ಗಾಂಧಾರಿ ಈ ಸಮಯದಲ್ಲಿ ಧರ್ಮವಾಗಿ ನಡ್ಕೊಂಡ್ಲೆ ಹೊರತು ಈ ಹಿಂದೆ ಇಷ್ಟೂ ಯುದ್ಧ ಆಗಲಿಕ್ಕೆ ಬಹಳ ಮುಖ್ಯ ಕಾರಣನೇ ಗಾಂಧಾರಿ. ಗಂಡನಿಗೆ ಕಣ್ಣು ಕಾಣಲ್ಲ, ಗಂಡ ನೋಡದ ಜಗತ್ತನ್ನ ನಾನೂ ನೋಡಲ್ಲ ಅಂತ ಭಾವನಾತ್ಮಕವಾಗಿ ಅವಳು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡ್ಲು. ಈಗ ಕೃಷ್ಣನಿಗೆ ಶಾಪ ಹಾಕ್ತಿದ್ದಾಳೆ, ಅಯ್ಯ ವಾಸುದೇವ, ನೀನು ಮನಸ್ಸು ಮಾಡಿದ್ರೆ ಈ ಯುದ್ಧವನ್ನು ನಿಲ್ಲಿಸಬಹುದಿತ್ತು, ನನ್ನ ವಂಶದ ಸರ್ವನಾಶಕ್ಕೆ ನೀನು ಕಾರಣ ಆದಲ್ಲೋ ಅಂತ ಭಾವನಾತ್ಮಕವಾಗಿ ಕೃಷ್ಣನಿಗೆ ಶಾಪ ಹಾಕ್ತಿದ್ದಾಳೆ. ನಿನ್ನ ಈ ಯಾದವ ವಂಶ ನಿನ್ನ ಕಣ್ಣ ಮುಂದೆ ಸರ್ವನಾಶವಾಗಲಿ ಅಂತ ಕೃಷ್ಣನಿಗೆ ಶಾಪ. ಕೃಷ್ಣ ಹೇಳ್ತಾನೆ, ಅವ್ವ ನೀನು ನನಗೆ ಶಾಪ ಹಾಕ್ತಿದ್ದೀಯಾ, ವಾಸ್ತವವಾಗಿ ಈ ಯುದ್ಧ ನಡೆದು ನಿನ್ನ ವಂಶ ಸರ್ವನಾಶವಾಗ್ಲಿಕ್ಕೆ ನಾನು ಕಾರಣ ಅಲ್ಲ. ನಿನ್ನ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ನೀನು ನಿನ್ನ ಗಂಡ ಕಣ್ಣಿಗೆ, ನಿನ್ನ ಗಂಡ ನೋಡದ ಜಗತ್ತು ನಿನಗೂ ಬೇಡ ಅಂದುಕೊಂಡು ಈ ಭಾವನಾತ್ಮಕ ನಾಟಕ ಆಡೋದ್ರ ಬದಲು ಕಣ್ಣಿನ ಬಟ್ಟೆ ಬಿಚ್ಚಿ ಮಕ್ಕಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ತಿದ್ದಿ ಸರಿ ಮಾಡಿದ್ರೆ ಯುದ್ಧನೇ ಆಗ್ತಿರ್ಲಿಲ್ಲ ಅಂತಳವಳು. ಗಾಂಧಾರಿ ಅಂದುಕೊಂಡು, ಅಯ್ಯೋ ನಾನು ಅಂದ್ಕೊಂಡಿದ್ದೆ ಕೃಷ್ಣ ಕಾರಣ, ನಾನು ಅಂದ್ಕೊಂಡಿದ್ದೆ ಧರ್ಮರಾಯ ಕಾರಣ, ಆದ್ರೆ ವಾಸ್ತವವಾಗಿ ಗಾಂಧಾರಿಗಿಂತ ದೊಡ್ಡ ಕಾರಣ ಇಲ್ಲ ಯುದ್ಧ ನಡೀಲಿಕ್ಕೆ. ಗಾಂಧಾರಿ ಕಣ್ಣಿನ ಬಟ್ಟೆ ತೆಗೆದು ಗಂಡ ಏನೋ ಜವಾಬ್ದಾರ ಅಲ್ಲ, ಗಂಡ ಏನೋ ಕುಡುಕ, ಗಂಡ ಏನೋ ಮೋಹ, ಆದ್ರೆ ನಾನಾದ್ರೂ ಮಕ್ಕಳಿಗೆ ಬುದ್ಧಿ ಹೇಳ್ಕೊಂಡು ಅವ್ರನ್ನ ತಿದ್ದಿ ಸರಿ ಮಾಡೋಣ. ಇದು ಮಹಾಭಾರತದ ಕತೆ, ಅದನ್ನ ನಮ್ಮ ಬದುಕಿಗೆ ತಗೊಳ್ಳೋಣ. ಗಂಡ ಕೆಟ್ಟು ಹೋದ, ಗಂಡ ಪರಸ್ತ್ರೀ ಸಹವಾಸ, ಗಂಡ ಕುಡುಕ ಅಥವಾ ಗಂಡ ಬೇಜವಾಬ್ದಾರಿ, ನಾನು ಮಕ್ಕಳ ಜವಾಬ್ದಾರಿ ತಗೊಳ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಮನೆಯು ಕುರುಕ್ಷೇತ್ರಕ್ಕಿಂತ ಬೇರೇನೂ ಅಲ್ಲ, ಇಡೀ ಸಂಘರ್ಷದಲ್ಲಿ ನಿಮ್ಮ ಬದುಕನ್ನ ಕಳಿಬೇಕಾಗುತ್ತೆ. ನಿಮ್ಮ ಮಕ್ಕಳನ್ನ ಗಾಂಧಾರಿಯ ತರ ಬೆಳೆಸಬೇಡಿ, ಕುಂತಿ ತರ ಬೆಳೆಸಿ. ಗಂಡ ಹೋದ ಮೇಲೆ ಕುಂತಿ ಏನು ಮಾಡಿದ್ಲು? ಮಾದ್ರಿ ಏನೋ ಹೋದ್ಲು ಗಂಡನ ಜೊತೆ, ಕುಂತಿ ಏನು ಮಾಡಿದ್ಲು? ಕುಂತಿ ಇದ್ದಂಗೆ ಇಡಬೇಕು ಒಬ್ಳು ತಾಯಿ. ಅವಳು ಗಂಡ ಹೋದ ಮೇಲೆ ಅವಳ ಸೌತಿ ಮಾದ್ರಿಯೂ ಕೂಡ ಪಾಂಡುವಿನ ಹಿಂದೆ ಹೋದ ಮೇಲೆ ನನ್ನ ಗಂಡನೇ ಹೋದ, ನನ್ಗೆ ಈ ಜಗತ್ತು ಯಾಕೆ ಬೇಕು ಅಂತ ಮಕ್ಕಳನ್ನ ಅನಾಥರು ಮಾಡ್ಲಿಲ್ಲ. ಒಂದ್ ಸ್ವಲ್ಪ ಹತ್ಲು, ಕಣ್ಣೀರು ಬಂದಿರ್ಬೋದಲ್ವ ಅವಳಿಗೆ, ಬಂತು, ಕಣ್ಣೀರು ಬಂತು. ಅದಾದ್ಮೇಲೆ ಏನು ಮಾಡಿದ್ಲು? ಆ ಮಕ್ಕಳನ್ನು ಸಾಕಿದ್ಲು. ಆ ದಾಯಾದಿಗಳೇ ಹಿಂಸೆ ಕೊಟ್ರು, ಯುದ್ಧ, ವನವಾಸ, ಮಕ್ಕಳಿಂದ ದೂರ ಇದ್ದು, ಅಯ್ಯೋ ಕುಂತಿ ಎಷ್ಟು ಕಷ್ಟಪಟ್ಲು. ಗಾಂಧಾರಿಗೂ ಕುಂತಿಗೂ ನಾವು ವ್ಯತ್ಯಾಸವನ್ನು ತಗೊಂಡ್ರೆ ಒಳ್ಳೆಯ ತಾಯಿ ಕುಂತಿಯ ಹಾಗಿರ್ತಾಳೆ, ಕೆಟ್ಟ ತಾಯಿ ಗಾಂಧಾರಿಯ ಹಾಗಿರ್ತಾಳೆ. ಆದ್ರೆ ವಾಸ್ತವವಾಗಿ ಗಾಂಧಾರಿಗಿಂತ ಧರ್ಮವಂತೆ ಇಲ್ಲ. ಆದ್ರೆ ಕರ್ಣನ ಧರ್ಮ ಗಾಂಧಾರಿಯ ಧರ್ಮ ಎರಡೂ ಒಂದೇ. ಕರ್ಣನು ಧರ್ಮವಂತನೇ, ಆದರೆ ನಿಮಗಾದ ಅನ್ಯಾಯವನ್ನ ಹೋರಾಡಿ, ನಿಮಗಾದ ಸಂಘರ್ಷ, ನಿಮಗಾದ ಅನ್ಯಾಯಕ್ಕೆ ನೀವು ಹೋರಾಡಿ, ಆದ್ರೆ ಅಧರ್ಮದ ಜೊತೆ ಕೈ ಜೋಡಿಸಬೇಡಿ. ಕರ್ಣ ಯಾಕೆ ಈಗಾದ? ಕರ್ಣ ಧರ್ಮವಂತ, ಕರ್ಣ ದಾನಶೂರ ಕರ್ಣ. ನಾನು ಹೇಳ್ತೀನಿ, ಸ್ವಲ್ಪ ತಿಳ್ಕೊಂಡವನಾಗ ನಾನು ಹೇಳ್ತೀನಿ, ಕರ್ಣನಿಗಿಂತ ಧರ್ಮವಂತ ಇಲ್ಲ. ಆದ್ರೆ ಕರ್ಣ ಮಾಡಿದ ಎಡವಟ್ಟೇನು? ಅಧರ್ಮಿಗಳ ಜೊತೆ ಕೈ ಜೋಡಿಸಿಬಿಟ್ಟ. ಅಂದ್ರೆ ಶತ್ರುವಿನ ಶತ್ರು ನನಗೆ ಮಿತ್ರ ಅನ್ನೋಂಗೆ ಅರ್ಜುನನ ಶತ್ರು ದುರ್ಯೋಧನ. ದುರ್ಯೋಧನನ್ನು ನಾನು ಸೇರ್ಕೊಂಡ್ರೆ ನಾನು ದುರ್ಯೋಧನನ ವಿರುದ್ಧ ಶಪಥ ತೀರಿಸ್ಕೊಳ್ಬಹುದು ಅನ್ನೋ ಕಾರಣಕ್ಕೆ. ಹಾಗಾಗಿ ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಮನೆಯಲ್ಲಿ ಪುಸ್ತಕ ಇಟ್ಟು ಪೂಜೆ ಮಾಡುವುದರಿಂದ ಕೃಷ್ಣ ಒಲಿಯೋದಿಲ್ಲ. ದಿಸಕ್ಕೆ ಒಂದು ಶ್ಲೋಕ, ದಿಸಕ್ಕೆ ಒಂದು ಮಾತು.
ಹೀಗೆ ನಾವು ಸನಾತನ ಧರ್ಮವನ್ನು ಕಾಪಾಡೋದು ಅಂದ್ರೆ ಅದರ ಅರ್ಥ ಬೀದಿಯಲ್ಲಿ ನಿಂತ್ಕೊಂಡು ಜೈಕಾರ ಹಾಕುವುದು ಮಾತ್ರವಲ್ಲ, ನನ್ನ ಸನಾತನ ಧರ್ಮದ ಶ್ರೇಷ್ಠ ತತ್ವಗಳನ್ನ ನನ್ನ ಮನೆಯ ಪುಟ್ಟ ಪುಟ್ಟ ಸಂತಾನಗಳಿಗೆ ಹೇಳಿಕೊಡದ ಹೊರತು ಧರ್ಮದ ಉಪದೇಶ ಅಥವಾ ಧರ್ಮದ ಸ್ಥಾಪನೆ ಆಗುವುದಿಲ್ಲ.